ಪದೇ ಪದೇ ನಾವು ಕೇಂದ್ರ ಸರ್ಕಾರದಿಂದ ಅನ್ಯಾಯ ಆಯಿತು ಅನ್ಯಾಯ ಆಯಿತು ಅಂತ ಏನಿದೆ, ಕೇಂದ್ರ ಸರ್ಕಾರದ ಈಗ ಇದು ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಹೇಳಿದಾಗೆ ಈಗ ನೀವು ಕೇಂದ್ರ ಸರ್ಕಾರದ ಮುಂದೆ ಹೋಗಿ ಅಹವಾಲು ಕೊಡ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಕೊಟ್ಟರು ಅವ್ರೇನು ಮಾಡ್ಲಿಕ್ಕೆ ಆಗೋದೂ ಇಲ್ಲ, ಅವ್ರ ಕೈಲಿ ಶಕ್ತಿನೂ ಇಲ್ಲ. ಫೈನಾನ್ಸ್ ಕಮಿಷನ್ನು ಕೊಟ್ಟಾಗಿದೆ. ಇಲ್ಲಿ ದೇಶ ನಾನು ಬೆಳಗ್ಗೆನೂ ಅದನ್ನೇ ಹೇಳಿದೆ, ನೈನ್ಟೀನ್ ಫಿಫ್ಟಿ ಟೂನಲ್ಲಿ ಫೈನಾನ್ಸ್ ಕಮಿಷನ್ ಪ್ರಥಮವಾಗಿ ಏನು ಪ್ರಾರಂಭ ಆಯಿತು, ನಂತರ ಪ್ಲಾನಿಂಗ್ ಕಮಿಷನ್ ಅಂತ ಬಂತು. ಪ್ಲಾನಿಂಗ್ ಕಮಿಷನ್ನು, ಫೈನಾನ್ಸ್ ಕಮಿಷನ್ನು ಅವ್ರು ಕೂತ್ಕೊಂಡು ಕೆಲವು ವಿಷಯಗಳಲ್ಲಿ ಕೆಲವು ಮಾರ್ಪಾಡುಗಳೇನು ಮಾಡಬೇಕು ಅಂತ ಅವೆಲ್ಲ ಒಂದು ದೊಡ್ಡ ಇತಿಹಾಸ ಇದೆ. ಅದೆಲ್ಲ ಈಗ ಹೇಳಲಿಕ್ಕೆ ಹೋಗೋದಿಲ್ಲ ನಾನು. ಮಾಜಿ ಮುಖ್ಯಮಂತ್ರಿಗಳು ಹೇಳಿದಂಥ ರೀತಿಯಲ್ಲಿ ಇಲ್ಲಿ ನರೇಗಾದ್ ನಾನು ಬೆಳಗ್ಗೆ ಹೇಳಿದೆ, ನಾನು ಮುಖ್ಯಮಂತ್ರಿ ಇದ್ದಾಗ ಹೌದು ಹೋಗಿ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಐವತ್ತು ಜನ ಹೆಚ್ಚುವರಿಯಾಗಿ ಕೊಟ್ಟಿದ್ದನ್ನ ಹೇಳಿದ್ದೇನೆ ನಾನು ಹೋಗಿ ರಿಕ್ವೆಸ್ಟ್ ಮಾಡಿದಾಗ. ಅದರ ಜೊತೆಗೆ ನೀವು ಎನ್ ಡಿ ಆರ್ ಎಫ್ ದುಡ್ಡು ಬರಲಿಲ್ಲ ಅಂತ ಏನ್ ಹೇಳ್ತೀರಿ? ಎನ್ ಡಿ ಆರ್ ಎಫ್ ದುಡ್ಡನ್ನ ನೀವೇನ್ ಕೇಳ್ತಾ ಇದ್ದೀರಿ? ಆ ಮಟ್ಟದಲ್ಲಿ ಹಿಂದೆ ಯಾವ ಸರ್ಕಾರಗಳು ಕೊಟ್ಟಿಲ್ಲ, ಇವರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇರ್ತಕ್ಕಂಥ ನಿಮ್ ಫೈನಾನ್ಸ್ ಕಮಿಷನ್ನ ರೆಕಮೆಂಡೇಶನ್ ಏನಿದೆ, ಆ ಫೈನಾನ್ಸ್ ಕಮಿಷನ್ನು ಪ್ರತಿ ವರ್ಷಕ್ಕೆ ಮುಂದಿನ ಐದು ವರ್ಷಕ್ಕೆ ಅವ್ರದ್ದೇನೋ ಹಣ ಅವ್ರೇನೋ ಅದನ್ನ ಪೂಲ್ ಮಾಡ್ತಾರೆ, ಅಲ್ಲಿ ಆಗಲೇ ಕ್ಲಿಯರೆನ್ಸ್ ಕೊಟ್ಟುಬಿಟ್ಟಿದ್ದಾರೆ ಐದು ವರ್ಷಕ್ಕೆ. ನೀವು ಯಾವ ಒಂದು ದೊಡ್ಡ ಮಟ್ಟದ ಅನಾಹುತಗಳಾದರೂ ವಿಶೇಷ ಪ್ಯಾಕೇಜು ಅಂತೇಳಿ ದೊಡ್ಡ ಮಟ್ಟದಲ್ಲಿ ಇದ್ದಾಗೆಲ್ಲಾದರೂ ಒಂದ್ ಸ್ವಲ್ಪ ಕೊಡ್ಬೋದು ಅವರು. ಆದ್ರೆ ಏನ್ ಫಿಕ್ಸ್ ಮಾಡಿದ್ದಾರೆ, ಎನ್ ಡಿ ಆರ್ ಎಫ್ ಇರಲಿ ಎಸ್ ಡಿ ಆರ್ ಎಫ್ ಇರಲಿ, ಇವತ್ತು ಪರ್ಸೆಂಟೇಜ್ ಇಟ್ಟಿದ್ದಾರೆ. ಎಸ್ ಡಿ ಆರ್ ಎಫ್ ನಲ್ಲಿ ಇಪ್ಪತ್ತೈದು ಪರ್ಸೆಂಟ್ ರಾಜ್ಯ ಸರ್ಕಾರ ಹಾಕ್ತೀವಿ, ಎಪ್ಪತ್ತೈದು ಪರ್ಸೆಂಟ್ ಅವ್ರು ಕೊಡ್ತಾರೆ. ಎನ್ ಡಿ ಆರ್ ಎಫ್ ನಲ್ಲೂ ಅಷ್ಟೇ ಈಗಾಗಲೇ ಹಣ ನಿಗದಿ ಆಗೋಗಿದೆ. ಅದು ಬಿಟ್ಟು ನಿಮ್ಗೆ ನಾಲ್ಕು ಸಾವಿರ ಹತ್ತು ಸಾವಿರ ಕೋಟಿ ಕೊಡ್ತಾರೆ ಅಂತಕ್ಕಂಥದ್ದು ನಾನೀಗ ಕೊಡಿಸ್ಬಿಡ್ತೀನಿ ಅಂತ ಹೇಳ್ತಾ ಇಲ್ಲ.
ಆಯ್ತು
ಇರ್ತಕ್ಕಂಥ ಮಾರ್ಗಸೂಚಿಗಳು ಇದೇನಿದೆ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅದನ್ನ ಇವತ್ತು ನಿಮ್ ಗಮನಕ್ಕೆ ತರ್ತಾ ಇದ್ದೇನೆ ಅಧ್ಯಕ್ಷ. ಅದರಿಂದ ಇಲ್ಲಿ ನಾವು ಕೇಂದ್ರ ಸರ್ಕಾರದ ಮುಂದೆ ಹೋಗ್ಬಿಡ್ತೀವಿ, ನಾವು ಹೋಗಿ ಹೋರಾಟ ಮಾಡ್ತೀವಿ ಅಂತಕ್ಕಂಥದ್ದು ಅದರಲ್ಲೇ ಅರ್ಥ ಇಲ್ಲ. ಈಗ ಹದಿನಾರನೇ ಹಣಕಾಸು ಆಯೋಗ ಏನ್ ಬರುತ್ತೆ, ಅಲ್ಲಿ ಅವ್ರೇನು ಈಗ ಇಪ್ಪತ್ತೆಂಟು ರಾಜ್ಯಕ್ಕೆ ಪುನಃ ಹೊರಡ್ತಾರಲ್ಲ ಕೂತ್ ಚರ್ಚೆ ಮಾಡ್ಲಿಕ್ಕೆ, ಆಯಾ ರಾಜ್ಯಕ್ಕೆ ಬಂದಾಗ ನೀವು ಪ್ರಿಪೇರ್ ಮಾಡಿ ಹದಿನಾಲ್ಕರಲ್ಲಿ ಏನಾಗಿತ್ತು, ಹದಿನೈದರಲ್ಲಿ ನಮ್ಗೇನ್ ನಷ್ಟ ಆಗಿದೆ, ಈಗ ನಮಗೇನ್ ದಯವಿಟ್ಟು ಸ್ವಲ್ಪ ಕನ್ಸೆಷನ್ ಮಾಡಿ ನಮ್ಮ ಪರ್ಫಾರ್ಮೆನ್ಸ್ಗೆ, ಇದನ್ನ ನೀವು ಅಲ್ಲಿ ಪ್ರೆಸೆಂಟ್ ಮಾಡಬೇಕು ಹೊರತು ಕೇಂದ್ರ ಸರ್ಕಾರದ ಮುಂದೆ ಹೋಗ್ಬಿಟ್ಟು ಅರ್ಜಿ ಹಾಕೊಂಡ್ರೆ ಇದಕ್ಕೇನು ನಿಮಗೆ ಸಿಗಲ್ಲ. ಇರ್ತಕ್ಕಂಥ ನಮ್ಮ ಸಿಸ್ಟಮ್ ಇದು, ಇದನ್ನ ನಾನು ಹೇಳ್ತಾ ಇದ್ದೇನೆ.
ಆಯ್ತು
ಈಗ ಸೆಸ್ಸು ಸರ್ಚಾರ್ಜು ನಮಗೆ ಕೊಡ್ತಾ ಇಲ್ಲ, ಕೇಂದ್ರ ಸರ್ಕಾರವೇ ಎಲ್ಲ ತಗೋತಾ ಇದೆ ಅಂತ ಹೇಳ್ತಾರೆ. ನನಗೆ ಆಶ್ಚರ್ಯ, ಹದಿನಾಲ್ಕು ಬಜೆಟ್ ಮಂಡನೆ ಮಾಡಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳು, ಹದಿನಾಲ್ಕು ಬಜೆಟ್ ಅವ್ರಿಗಿರೋ ಎಕ್ಸ್ಪೀರಿಯನ್ಸ್ ನಮ್ಗೆ ಯಾರಿಗೂ ಇಲ್ಲ. ನಾವೆಲ್ಲ ಸಣ್ಣ ಮಕ್ಕಳು ಇನ್ನು ಆಗೋದ್ರೆ ಪ್ರೈಮರಿ ಸ್ಕೂಲಲ್ಲಿ ಇದ್ದೀವಿ, ಹಣಕಾಸಿನ ಬಗ್ಗೆ ಚರ್ಚೆ ಮಾಡೋದಾದ್ರೆ ಹದಿನಾಲ್ಕು ಬಜೆಟ್ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಸೆಸ್ಸು ಸರ್ಚಾರ್ಜ್ ಯಾತಕ್ಕೆ ತಂದಿದ್ದಾರೆ, ಯಾತಕ್ಕೆ ಅದನ್ನು ಉಪಯೋಗ ಮಾಡ್ತಾರೆ ಅಂತಕ್ಕಂಥದ್ದು ಗೊತ್ತಿಲ್ವಾ?
ಇದನ್ನು ನಾನು ಕೇಳಲಿಕ್ಕೆ ಬಯಸ್ತೇನೆ. ಯಾತಕ್ಕೆ ಅವ್ರನ್ನ ದಾರಿ ತಪ್ಪಿಸ್ತಿದ್ದಾರೆ?
ಆಯ್ತು,
ಯಾರು ತಪ್ಪಿಸ್ತಾ ಇದ್ದಾರೆ? ಇಲ್ಲಿ ಸೆಸ್ಸು ಸರ್ಚಾರ್ಜ್ ಬಂದಿದ್ದಾಕೆ ಎರಡ್ ಸಾವಿರದ ಹದಿನೇಳರಲ್ಲಿ ಜಿ ಎಸ್ ಟಿ ಬಂತು. ಆ ಜಿ ಎಸ್ ಟಿ ಕಾಂಪನ್ಸೇಷನ್ ಮುಂದಿನ ಐದು ವರ್ಷಕ್ಕೆ ಕೊಡ್ತಕ್ಕಂಥ ನಿರ್ಧಾರಗಳಾಯ್ತು. ಅದರ ಮೇಲೆ ಸೆಸ್ಸು ಸರ್ಚಾರ್ಜ್ ಏನ್ ಬರ್ತಿದೆ ಆ ಅಮೌಂಟ್ ನ ನಿಮಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ, ಕಾಂಪನ್ಸೇಷನ್ ಕೊಡ್ತಾ ಇದ್ದಾರೆ. ಇದು ಇರ್ತಕ್ಕಂಥದ್ದು. ಅದರ ಮೇಲೆ ಇವತ್ತೇನು ಹೇಳ್ತಾ ಇದ್ದೀರಿ, ಫೋರ್ಟೀನ್ ಫೈನಾನ್ಸ್ ಕಮಿಷನ್ ಇಂದ ನಮ್ಗೆ ಏನು ಅಲಾಟ್ಮೆಂಟ್ ಇತ್ತು ಈ ಹದಿನೈದನೇ ಫೈನಾನ್ಸ್ ಕಮಿಷನ್ ಅಲ್ಲಿ ನಮಗೆ ಕಡಿಮೆ ಆಗೋಯ್ತು ಅಂತ ಏನ್ ಹೇಳ್ತೀರಿ? ಫೋರ್ಟೀನ್ತ್ ಫೈನಾನ್ಸ್ ಕಮಿಷನ್ ನಿಮಗೆ ಕೊಟ್ಟಿದ್ದು ಒಂದ್ ಲಕ್ಷದ ಐವತ್ತೊಂದು ಸಾವಿರ ಬಂದಿರಬೇಕು. ಈಗಿನ ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ ಅಲ್ಲೂ ಬಹುಶಃ ನಿಮಗೆ ಈಗ ಮತ್ತೆ ನಲವತ್ತು ಸಾವಿರ ನಲವತ್ನಾಲ್ಕು ಸಾವಿರ ಕೋಟಿ ಮೊನ್ನೆ ಇಂಟೀರಿಯಂ ಬಜೆಟ್ ಅಲ್ಲಿ ನಮ್ಮ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಈಗ ಅದನ್ನು ಸೇರಿಸ್ಕೊಂಡ್ರೆ ಒಂದ್ ಲಕ್ಷದ ಎಪ್ಪತ್ತೊಂದು ಸಾವಿರ ಒಂದ್ ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಬರುತ್ತೆ ಈಗ ನಮಗೆ. ಅಲ್ಲೇನು ಕಡಿಮೆ ಏನಾಗಿಲ್ಲ ಇಲ್ಲಿ ಹೇಳ್ತಕ್ಕಂಥ ನಿಮ್ಮ ವಾದ. ಅದಕ್ಕೆ ಹೇಳಿದ್ದು ಚರ್ಚೆ ಮಾಡೋಣ ಅಂತ ಹೇಳಿ. ಪದೇ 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 ಜನಗಳ ಮುಂದೆ ನಮ್ಗೆ ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ. ಪಾಪ ಜನಕ್ಕೆ ಏನ್ ಗೊತ್ತಿರ್ತದೆ, ಇರ್ಬೇಕೇನೋ ಇರ್ಬೇಕೇನೋ ಅನ್ಕೋತಾರೆ. ಚರ್ಚೆ ಮಾಡ್ಲಿಕ್ಕೆ ಸಿದ್ಧ ಇದ್ದೇವೆ. ಸೆಸ್ಸು ಸರ್ಚಾರ್ಜ್ನ ವಿಷಯದಲ್ಲಿ ಇಷ್ಟೊಂದು ಹುಡುಗಾಟಿಗೆನಲ್ಲಿ ಚರ್ಚೆ ಮಾಡ್ತಕ್ಕಂಥಲ್ಲಿ ಅರ್ಥ ಇಲ್ಲ. ಅದು ಯಾತಕ್ಕೋಸ್ಕರ ಇಟ್ಟಿದ್ದಾರೆ? ಇವತ್ತು ಕೋವಿಡ್ನ ಅನಾಹುತಗಳಾಯ್ತು. ಇವತ್ತು ಮುಂದಿನ ಒಂದು ಐವತ್ತು ವರ್ಷಕ್ಕೆ ಅಂತೇಳಿ ಸಾಲ ಕೊಟ್ಟಿದ್ದಾರೆ ರಾಜ್ಯಗಳಿಗೆ. ಆ ಸೆಸ್ನಲ್ಲಿ ಸರ್ಚಾರ್ಜ್ನಲ್ಲಿ ಬರ್ತಕ್ಕಂಥದ್ದಕ್ಕೆ ಅಲ್ಲಿ ಮ್ಯಾಚಿಂಗ್ ಕೊಡಬೇಕಾಗ್ತದೆ. ಅಲ್ಲಿ ಇದೆಲ್ಲ ಬಹಳ ದೊಡ್ಡ ಮಟ್ಟದ ಚರ್ಚೆಗೆ ಇಲ್ಲಿ ಮಾಡಬೇಕಾಗ್ತದೆ ಅಧ್ಯಕ್ಷರೇ. ಅದರಿಂದ ಇಲ್ಲಿ ನಾನು ಹೇಳಿದೆ, ಇಲ್ಲಿ ನಿಮಗೆ ಕೊಟ್ಟಿರ್ತಕ್ಕಂಥ ಹಣನೇ ನಲವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಯುಟಿಲೈಸ್ ಮಾಡ್ಕೊಳ್ಳಿದೆ ಹಲವಾರು ಇಲಾಖೆನಲ್ಲಿ, ದುಡ್ಡೆಲ್ಲ ಬಿದ್ದಿದೆ. ಇಂಥ ಪರಿಸ್ಥಿತಿನಲ್ಲಿ ಇವತ್ತು ಯಾವುದೋ ಮೊನ್ನೆ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಬರ್ಕೊಂಡಿದ್ದಾರೆ, ತೊಂಬತ್ತು ಜನನೋ ತೊಂಬತ್ತೊಂದು ಜನಕ್ಕೆ ನೀವು ಬೋರ್ಡ್ ಕಾರ್ಪೊರೇಷನ್ ಅನೌನ್ಸ್ ಮಾಡ್ಕೊತೀರಿ, ಕೊಟ್ಟಿದ್ದೀರಿ ಕ್ಯಾಬಿನೆಟ್ ರ್ಯಾಂಕು. ನಿನ್ನೆ ಇಲ್ಲೆಲ್ಲ ಸಿ ಎ ಜಿ ರಿಪೋರ್ಟ್ ಕೊಟ್ಟವ್ರೆ ಮೊನ್ನೆ. ಆ ಬೋರ್ಡ್ ಕಾರ್ಪೊರೇಷನ್ ಅವರು ಸರ್ಕಾರದಿಂದ ಪಡೆದಿರ್ತಕ್ಕಂಥ ಸಾಲ ಸುಮಾರು ಹತ್ತುವರೆ ಸಾವಿರ ಕೋಟಿ, ಬಡ್ಡಿ ಸೇರಿ ಹದಿನೈದು ಸಾವಿರ ಕೋಟಿ ಆಗಿದೆ. ಆ ಬೋರ್ಡ್ ಬೋರ್ಡ್ನಲ್ಲಿ ತಗೊಂಡಿರೋ ಸಾಲ ಕೊಟ್ಟಿರ್ತದೆ B W S S B, B D I ಇವೆಲ್ಲ ಹದಿನೈದು ಸಾವಿರ ಕೋಟಿ ಸಾಲ ಕಟ್ಟಬೇಕು ಅವರು ಬೋರ್ಡ್ನವರು, ಬೋರ್ಡ್ ಕಾರ್ಪೊರೇಷನ್ ಅಲ್ಲಿ. ಅದಕ್ಕೆ ತಗೊಂಡು ನೀವು ಶಾಸಕರನ್ನ ಅಧ್ಯಕ್ಷರು ಮಾಡಿದಿರಿ. ನಾನು ನಗು ನಗು ಬಂದಿದ್ದೆ ಎಲ್ಲಿ ಅಂದ್ರೆ ಕೆ ಎಸ್ ಎಫ್ ಸಿ ಒಬ್ಬ ಚೇರ್ಮನ್, ಪಾಪ ಅದೇನೋ ಅದೇನು ಒಳ್ಳೇದಕ್ಕೆ ಮಾಡೋರ ಕೆಟ್ಟದಕ್ಕೆ ಮಾಡೋರ ಗೊತ್ತಿಲ್ಲ, ಕೂತವ್ರ ಮಾಂತೇಶು. ಫೈನಾನ್ಸ್ ಕಾರ್ಪೊರೇಷನ್ಗೆ ಎಲ್ಲಾದ್ರೂ ಉಂಟ ಇತಿಹಾಸದಲ್ಲಿ ಚೇರ್ಮನ್ ಮಾಡೋದು ಶಾಸಕರನ್ನ? ಒಂಬತ್ತು ಜನ ಮುಖ್ಯಮಂತ್ರಿಗಳ ಕಚೇರಿಯೊಳಗೆ ಕ್ಯಾಬಿನೆಟ್ ರ್ಯಾಂಕು. ಈ ತರ ನೀವು ದುಡ್ಡು ಖರ್ಚು ಮಾಡ್ತಾ ಹೋದ್ರೆ ಈಗ ಮತ್ತಿನ್ನ ಮೂವತ್ತು ನಲವತ್ತು ವರ್ಕರ್ಸ್ ಕೊಡಬೇಕು ಅಂತ ಹೊರಟಿದ್ರೆ ಚರ್ಚೆ ನಡೀತಿದೆ. ಇವತ್ತು ಇಂಥ ಬರಗಾಲದಲ್ಲಿ ಇಂಥ ಬರಗಾಲದಲ್ಲಿ ಈ ರೀತಿ ನೀವು ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಕೊಂಡು ಎಂ ಎಲ್ ಎಗಳು ನಮ್ಗೆ ದುಡ್ಡು ಬರಲಿಲ್ಲ ದುಡ್ಡು ಬರಲಿಲ್ಲ, ಎಂಟು ತಿಂಗಳಾಯ್ತು ಹತ್ತು ತಿಂಗಳಾಯ್ತು, ನಮ್ಗೆ ಆ ಏರಿಯಾದಲ್ಲಿ ಕೆಲಸ ನಡೀತಿಲ್ಲ. ಪಾಪ ಎಂ ಎಲ್ ಎಗಳು ಈ ತರ ಇದೆ, ಕಾನ್ಸ್ಟಿಟ್ಯೂನ್ಸಿಗೆ ಹೋಗೋ ಪರಿಸ್ಥಿತಿ ಇಲ್ಲ.
ಇದು ಇಲ್ಲಿ ಅದರಿಂದ ಆಯ್ತು. ಈಗ ಅದಕ್ಕೆ ಅಧ್ಯಕ್ಷರೇ ನಾನು ಹೇಳೋದು ಹ
ನಿಗಮಗಳಲ್ಲಿ ಒಂದೊಂದೇ ಸಾಲ ಕೊಡೋದು ಒಬ್ಬ ಎಮ್ ಎಲ್ ಎಗೆ ಒಂದು ಎರಡು ಎರಡು, ವೀರಶೈವರಿಗೆ ಎರಡು, ಈ ತರ ಎರಡೆರಡು ಮಾಡಿದ್ರಲ್ಲ ಅವ್ರೊಂದು ಚೇರ್ಮನ್, ದೊಡ್ಡ ಚೇರ್ಮನ್ ಕ್ಯಾಬಿನೆಟ್. ಆ ಕೆಲವು ಒಂದೇ, ಕೆಲವು ಎರಡೇ. ಅದೇಳೋಣ
ಏನು
ರೈತ ನಿಗಮಗಳಲ್ಲಿ ಒಂದೊಂದು ಎಮ್ ಎಲ್ ಎ ಅವ್ರಿಗೆ ಕ್ಯಾನ್ಸಲ್ ಮಾಡ್ಲಿ ಅದನ್ನ
ಅಲ್ಲ, ಆಯ್ತು, ಚರ್ಚೆ ಈಗ ಚರ್ಚೆ ಟೈಮ್ ಆಯ್ತು.
ಈ ರಾಜ್ಯದ ಮಡಿವಾಳ ಒಂದೇ ಜಿಲ್ಲೆಯಲ್ಲಿ.
ಅಧ್ಯಕ್ಷ, ಕ್ಯಾನ್ಸಲ್ ಮಾಡಿಸ್ಬಿಡಿ ಅಧ್ಯಕ್ಷರೇ.
ನಾನು ಅಧ್ಯಕ್ಷರೇ
ಒಂದು ಮುಗಿಸಿ.
ಒಂದು
ಅಲ್ಲ ಅಲ್ಲ, ಮಾತಾಡಿ, ಬೇರೆ
ಯಾತಕ್ಕೆ ಹೇಳ್ತೀನಿ ಅಂದ್ರೆ
ಒಂದ್ ಸಾವಿರ ಅರ್ಜಿ
ಮಾತಾಡ್ಲಿಕ್ಕಿದೆ, ಟೈಮ್
ಇಂತಹ
ಹಾಕ್ತಾರೆ, ಒಬ್ಬರು ಕೊಡೋದು
ಇಲ್ಲ. ಇವತ್ತು ಲಾಸ್ಟ್ ಡಿಸ್ಕಷನ್,
ಪರಿಸ್ಥಿತಿನಲ್ಲಿ ನಾನು ಮೊನ್ನೆ ಮೊನ್ನೆ
ಎಗನಿಷ್ಟ ಅಲ್ಲ.
ಅವ್ರು ಮಾತಾಡಿ ಮುಗಿಸ್ಲಿ,
ನೀವು ಕೇಳ್ಬೇಕು, ಎಲ್ಲಾರು ಕೇಳ್ಬೇಕು, ಎಲ್ಲರಿಗೂ ಸಂಬಂಧಪಟ್ಟದ್ದು ಇದು,
ಅಧ್ಯಕ್ಷ ಹೇಳಿದೆ ಅದಕ್ಕೇನೆ. ಈಗ ಪಾಪ ಅವ್ರ ಬಿ ಆರ್ ಪಾಟೀಲ್ರು ಅವ್ರನ್ನ
ಎಲ್ಲರಿಗೂ ಸಂಬಂಧಪಟ್ಟದ್ದು.
ಮಾತಾಡಿ ಮುಗಿಸ್ಲಿ.
ತಗೊಂಡೋಗಿ
ಕ್ಯಾನ್ಸಲ್
ಅಲ್ಲ, ಆಯ್ತು.
ಅದೆಂತದ್ದು ಪೊಲಿಟಿಕಲ್ ಸೆಕ್ರೆಟರಿ ಪಾಪ ಬೇರೆ ಅವ್ರನ್ನ ತಗೊಂಡು ಅವ್ರ ಅವ್ರಿಗೆ ನಮ್ಮ ಮುಖ್ಯಮಂತ್ರಿಗಳಿಗೆ ರಾಜಕೀಯದ ಸಲಹೆ ಕೊಡ್ಬೇಕಾ ಅವ್ರಿಗೆಲ್ಲ ಅನುಭವಕ್ಕೆ?
ಮಾಡ್ಬಿಡಿ, ಬೇಡ ಅದು.
ಈಗ ಈಗ ಬೇರೆ ಬೇರೆ ಶಾಸಕರು ಮಾತಾಡ್ಲಿಕ್ಕಿದ್ದಾರೆ, ಇವತ್ತು ಕೊನೆಯ ದಿವಸ ಮಾತಾಡ್ಲಿಕ್ಕೆ.
ಇದಕ್ಕೊಬ್ಬರು ಅಧ್ಯಕ್ಷರು ಪಾಪ ಇನ್ನ ದೇಶಪಾಂಡೆ ಅವರು ಇಪ್ಪತ್ತೈದು ವರ್ಷ ಮಂತ್ರಿ ಆಗಿದ್ದರು, ಅವ್ರನ್ನ ತಗೊಂಡೋಗೋದು ಎಂತದ್ದು ಈಗ ಆಡಳಿತ ಸುಧಾರಣೆ ಆಯೋಗ. ಆಗಲೇ ನಮ್ಮ ರಾಮಸ್ವಾಮಿ ಅವರ ಹಿಂದೆ ಅವ್ರದ್ದೊಂದು ಆಯೋಗ ಮಾಡಿ ಅವರು ವರದಿ ಕೊಟ್ಟರು, ವಿಜಯ ಭಾಸ್ಕರ್ ಅವರೊಂದು ವರದಿ ಕೊಟ್ಟರು. ಆ ವರದಿಗಳೇನಾಗವೆ ಅಧ್ಯಕ್ಷ, ಒಂದೇ ನಿಮಿಷ ಮುಗಿಸ್ಬಿಡ್ತೀನಿ.
ಈಗ
ಆ ಕೊಟ್ಟಿರೋ ವರದಿ ಆಯೋಗ ರಚನೆ ಮಾಡಿ ಆಡಳಿತ ಸುಧಾರಣೆಗೆ ಅವ್ರು ಕೊಟ್ಟ ವರದಿ ಎಲ್ಲವೇ? ಈಗ ಪಾಪ ದೇಶಪಾಂಡೆ ಅವರು ತಗೊಂಡೋಗಿ ವರದಿ ಕೊಡಿ ಅಂದ್ರೆ ಎಲ್ಲಿಂದ ವರದಿ ತಗೊಂಡ್ ಕೊಡಕ್ ಸಾಧ್ಯ ಅವರು? ಅದಕ್ಕೊಂದು ಚೇರ್ಮನ್.
ಓಕೆ,
ಈ ರೀತಿ ಏನ್ ದುಡ್ಡನ್ನು ವೇಸ್ಟ್ ಮಾಡ್ತೀವಿ. ನಿನ್ನೆ ನಿನ್ನೆ ಹೈಕೋರ್ಟ್ ಅಲ್ಲಿ ಅಧ್ಯಕ್ಷರೇ ಬಿ ಡಿ ಎ ಕ್ಲೋಸ್ ಮಾಡಿ ಅಂದವ್ರೆ.
ಆಯ್ತು,
ಸುಪ್ರೀಂ ನಮ್ಮ ಹೈಕೋರ್ಟ್ ಜಡ್ಜ್ ಮುಖ್ಯಮಂತ್ರಿ ಇವರು ಮುಖ್ಯ ನ್ಯಾಯಾಧೀಶರು ಹೈಕೋರ್ಟ್ನ ಕ್ಲೋಸ್ ಮಾಡಿ ಅಂದ, ಬಿ ಡಿ ಎ ಕ್ಲೋಸ್ ಮಾಡಿ ಅಂತಾರೆ. ಇವತ್ತು ಸರ್ಕಾರದ ಆಡಳಿತ ಈ ತರ ನಡೀತದೆ, ಅದಕ್ಕೊಂದು ಚೇರ್ಮನ್.
ಅಣ್ಣ ಒಂದೇ ನಿಮಿಷ.
ಅದೆಲ್ಲ ಅಲ್ಲಿ ಮುಗಿಸಿ.
ಸರಿ, ಆಯ್ತು.
ಅಲ್ಲ, ಬೇರೆ ಮಾತಾಡ್ಲಿಕ್ಕೆ ಮತ್ತೆ ಇವತ್ತು ಲಾಸ್ಟ್.
ಅಲ್ಲ, ಆಯ್ತು ಆಯ್ತು, ನಾನೇ ನಾನೇನ್ ಮಾತಾಡಿಲ್ಲ ಇವತ್ತು.
ಅಲ್ಲಿ ನೀವಲ್ಲ, ಅಲ್ಲಿ ಅಲ್ಲಿ ಮುಗಿಸ್ಬೇಕಲ್ಲ.
ಅಲ್ಲ, ಮುಗಿಸ್ತಾರೆ.